ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಮನೆಗಾಗಿರುವಂತಹ ದೃಷ್ಟಿ ಆಗಿರ್ಬೋದು ಅಥವಾ ಪದೇ ಪದೇ ಸಾಲ ಮಾಡ್ಕೊಳ್ಳೋದು, ಆ ಸಾಲ ತೀರ್ಸೋದಕ್ಕಾಗ್ತಾ ಇಲ್ಲ ಅಂತ ಅಂದರೆ ಅದಕ್ಕೊಂದೊಳ್ಳೆ ಪರಿಹಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸರಳವಾಗಿ ಈ ಒಂದು ಪರಿಹಾರನ ಮಾಡ್ಕೊಬೋದು. ಜಾಸ್ತಿ ಖರ್ಚಾಗಬೇಕು ಅಥವಾ ಬೇರೆ ಬೇರೆ ವಸ್ತುಗಳನ್ನ ತರಬೇಕಂತೆಲ್ಲ ಏನಿಲ್ಲ. ಹಾಗೆ ಇದನ್ನು ಯಾವಾಗ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ತೀನಿ. ಸೊ ವಿಡಿಯೋ ನೋಡೋದಕ್ಕಿಂತ ಮುಂಚೆ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪೂಜೆಗೆ ಬೇಕಾಗಿರುವಂಥದ್ದು ನಮಗೆ ಏಲಕ್ಕಿ, ಲವಂಗ ಮತ್ತು ಕಲ್ಲುಪ್ಪು. ಇದ್ರ ಜೊತೆಗೆ ಒಂದು ಕೆಂಪಗಿರುವಂತಹ ಬಟ್ಟೆ, ಯಾವುದನ್ನಾದರೂ ತಗೊಳ್ಳಿ, ಕಾಟನ್ ಬಟ್ಟೆ ಅಥವಾ ಯಾವ ಪಾಲಿಸ್ಟರ್ ಬಟ್ಟೆ ಯಾವುದನ್ನಾದರೂ ಉಪಯೋಗಿಸ್ಕೋಬೋದು. ಈ ಬಟ್ಟೆನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಎರಡು ಏಲಕ್ಕಿನ ಇಡ್ತಾಯಿದ್ದೀನಿ. ಏಲಕ್ಕಿ ಬಂದು ಇದರಲ್ಲಿ ಧನಾಕರ್ಷಣೆ ಮಾಡುವಂತಹ ಗುಣ ಹೊಂದಿರುತ್ತೆ, ಅದಕ್ಕೋಸ್ಕರ ಪೂಜೆಗಳಿಗೆ ಏಲಕ್ಕಿನ ಉಪಯೋಗಿಸ್ತಾರೆ. ಇನ್ನು ನಂತರ ಲವಂಗ ತೊಗೊಂಡಿದ್ದೀನಿ. ಲವಂಗದಲ್ಲಿ ವಶೀಕರಣ ಮಾಡುವಂತಹ ಒಂದು ಶಕ್ತಿ ಇರುತ್ತೆ. ಜೊತೆಗೆ ಇದು ಅಷ್ಟೇ ಹಣಕಾಸಿನ ಸಮಸ್ಯೆಗೆ ಒಂದೊಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಲವಂಗನ ನಾನು ಏಳು ಲವಂಗನ ತಗೊಂಡಿದ್ದೀನಿ. ಲವಂಗದಲ್ಲಿ ಮೊಗ್ಗೆಲ್ಲ ಕ್ಲೀನಾಗಿರೋಂಥದ್ದನ್ನು ತಗೊಳ್ಳಿ. ಮೊಗ್ಗಿಲ್ಲ ಅಂತಂದರೆ ನಾವು ಮಾಡುವಂತಹ ಪೂಜೆದು ಫಲ ಸಿಕ್ಕಲ್ಲ. ಈಗ ನೆಕ್ಸ್ಟ್ ಇಲ್ಲಿ ಉಪ್ಪನ್ನ ತಗೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಕಲ್ಲುಪ್ಪು. ನಾವು ಯಾವುದೇ ಹಣಕಾಸಿನ ಸಮಸ್ಯೆಗೆ ಪರಿಹಾರವಾಗಿ ಪೂಜೆ ಮಾಡಬೇಕಾದ್ರೆ ಕಲ್ಲುಪ್ಪನ್ನೇ ಬಳಸಬೇಕು. ಕಲ್ಲುಪ್ಪು ನಿಮಗೆಲ್ಲ ಗೊತ್ತೇ ಇರುತ್ತೆ, ಲಕ್ಷ್ಮಿ ಸಮಾನ. ಯಾಕೆ ಅಂತಂದರೆ ಲಕ್ಷ್ಮಿ ಸಮುದ್ರದಲ್ಲಿ ಉದ್ಭವ ಆದವರು, ಅದಕ್ಕೋಸ್ಕರ ಉಪ್ಪನ್ನ ಲಕ್ಷ್ಮಿ ಸಮಾನವಾಗಿ ಪೂಜೆ ಮಾಡ್ತೀವಿ. ಇನ್ನು ಬಟ್ಟೆನೂ ಅಷ್ಟೇ, ಈ ಕೆಂಪು ಬಟ್ಟೆನ ಉಪಯೋಗಿಸೋದ್ರಿಂದ ಆ ಕೆಂಪು ಬಟ್ಟೆಯಲ್ಲಿ ಲಕ್ಷ್ಮಿ ಆಕರ್ಷಣೆ ಮತ್ತು ಹಣಕಾಸಿನ ಆಕರ್ಷಣೆ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಕೆಂಪು ಬಟ್ಟೆನೇ ಹಣಕಾಸಿನ ಸಮಸ್ಯೆಗೆ ಉಪಯೋಗಿಸ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ದೃಷ್ಟಿ ನಿವಾರಣೆಗೆ ನಿಂಬೆಹಣ್ಣನ್ನು ಉಪಯೋಗಿಸ್ತಾರೆ. ಅದಕ್ಕಾಗಿ ಒಂದು ನಿಂಬೆಹಣ್ಣನ್ನು ತಗೊಂಡು ಇದನ್ನೆಲ್ಲ ಈ ಬಟ್ಟೆ ಒಳಗಡೆ ಇಟ್ಟು ಕ್ಲೀನಾಗಿ ಇದನ್ನು ಒಂದು ಸೈಡಿಗೆ ಸೇರಿಸ್ಕೊಂಡು ಬಟ್ಟೆನ ಗಂಟು ಹಾಕೋಬೇಕು. ಇನ್ನು ಇದನ್ನು ಯಾವ ದಿನಗಳಲ್ಲಿ ಮಾಡಬೇಕು ಅಂದರೆ ಶುಕ್ರವಾರ ಮಾಡ್ಬೋದು, ಅಥವಾ ಹುಣ್ಣಿಮೆ ದಿನ ಮಾಡ್ಬೋದು, ಅಮಾವಾಸ್ಯೆ ದಿನ ಮಾಡ್ಬೋದು. ರಾಹುಕಾಲ ಬಿಟ್ಟು ಬೇರೆ ಯಾವ ಸಮಯದಲ್ಲಿ ಬೇಕಿದ್ರೂ ನೀವು ಇದನ್ನು ಪೂಜೆ ಮಾಡ್ಕೋಬೋದು. ಈ ಶುಕ್ರವಾರ ಪೂಜೆ ಮಾಡಿದ್ರೆ ನೀವು ನೆಕ್ಸ್ಟ್ ಮುಂದಿನ ಶುಕ್ರವಾರ ನೀವು ಇದನ್ನು ತೆಗೆದು ಮತ್ತೆ ನಾನು ತೋರಿಸಿರುವಂತಹ ವಸ್ತುಗಳನ್ನೇ ಹಾಕಿ ಪೂಜೆ ಮಾಡ್ಕೋಬೇಕಾಗತ್ತೆ. ಬಟ್ಟೆನ ಈ ರೀತಿಯಾಗಿ ಎಲ್ಲ ಒಂದು ಕಡೆ ಸೇರಿಸಿದ ಮೇಲೆ ಇದನ್ನು ಗಂಟು ಹಾಕೋದಕ್ಕಾಗಿ ಆ ಒಂದು ಹೂವಿನ ಹೂ ಕಟ್ಟೋ ದಾರ ಬರುತ್ತಲ್ಲ ಅಥವಾ ಸಪ್ಪೆ ದಾರ ಇರುತ್ತಲ್ಲ, ಅದಕ್ಕೆ ಅರಿಶಿನ ಹಚ್ಕೊಂಡು ಈ ರೀತಿಯಾಗಿ ಕಟ್ಕೋಬೇಕು. ಅರಿಶಿನ ದಾರದಲ್ಲೇ ಇದನ್ನು ಕಟ್ಟಬೇಕು. ಅದಕ್ಕೋಸ್ಕರ ನಾನು ಆ ಸಪ್ಪೆ ದಾರಕ್ಕೆ ಸ್ವಲ್ಪ ಅರಿಶಿನದಲ್ಲಿ ಅದ್ದಿ ಈ ರೀತಿಯಾಗಿ ಇಟ್ಕೊಂಡಿದ್ದೆ. ಅದರಿಂದ ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿ ಗಂಟು ಹಾಕೊಳ್ಳಿ, ಅದು ಬೀಳಬಾರ್ದು ಗಂಟು, ಒಳಗಡೆ ಇರೋದೆಲ್ಲ ಚೆಲ್ಲಬಾರ್ದು. ಅದಕ್ಕೋಸ್ಕರ ಈ ರೀತಿಯಾಗಿ ಗಂಟನ್ನು ಕಟ್ಟಿದ ಮೇಲೆ ಇದನ್ನು ಹೇಗೆ ಪೂಜೆ ಮಾಡೋದು ಅಂದರೆ, ನೀವು ಗಂಟನ್ನು ಕಟ್ಟಿದ ಮೇಲೆ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ಹೂವು, ಅಕ್ಷತೆ, ಅರಿಶಿನ, ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿಕೊಂಡು ಮನೆಯ ಮುಖ್ಯ ದ್ವಾರ ಅಂದರೆ ಆ ಸಿಂಹದ್ವಾರ ಅಂತ ಏನು ಕರಿತೀವಿ, ಮೇನ್ ಡೋರ್ ಇರುತ್ತಲ್ಲ, ಅಲ್ಲಿ ಆಚೆ ಕಟ್ಟಬೇಕು. ಒಳಗಡೆ ಎಲ್ಲ ಮೇನ್ ಡೋರ್ ಆಚೆ ಇದನ್ನು ಕಟ್ಟಬೇಕು. ಅಂದರೆ ಯಾರು ಹೊರಗಡೆಯಿಂದ ಬರ್ತಾರೆ ಅವ್ರಿಗೆ ಈ ಗಂಟು ಕಾಣಿಸ್ಬೇಕು. ಆ ರೀತಿ ಕಟ್ಟೋದ್ರಿಂದ ಮನೆಗಾಗುವಂತಹ ದೃಷ್ಟಿಗಳಾಗಿರ್ಬೋದು ಅಥವಾ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಅದಕ್ಕೆ ನಿಧಾನವಾಗಿ ಅದರದ್ದು ಫಲ ಸಿಗ್ತಾ ಬರುತ್ತೆ. ಅದಕ್ಕೋಸ್ಕರ ಮನೆಯ ಮುಖ್ಯ ದ್ವಾರದಲ್ಲಿ ಆಚೆ ಕಾಣಿಸೋ ರೀತಿ ಕಟ್ಟಬೇಕಾಗತ್ತೆ. ಇನ್ನು ಇದನ್ನು ಕಟ್ಟಿ ಒಂದು ವಾರ ಆದಮೇಲೆ ಏನು ಮಾಡಬೇಕು ಅಂದರೆ, ನೀವು ಶುಕ್ರವಾರ ಕಟ್ಟಿದ್ರೆ ನೆಕ್ಸ್ಟ್ ಶುಕ್ರವಾರ ಇದನ್ನು ತೆಗೆದು ಯಾರು ತುಣಿದೇ ಇರುವಂತಹ ಜಾಗಕ್ಕೆ ಅಥವಾ ಹರಿಯೋ ನೀರಲ್ಲಿ ಬಿಡಬೇಕಾಗತ್ತೆ. ಅದು ಇಲ್ಲ ಅಂತಂದರೆ ಗಿಡದ ಕೆಳಗಡೆನೂ ಸಹ ಹಾಕ್ಕೋಬೋದು. ನೀವು ಮತ್ತೆ ಈ ಬಟ್ಟೆನ ತೊಳೆದು ನಾನು ತೋರಿಸಿರುವಂತಹ ವಸ್ತುಗಳನ್ನ ಹಾಕಿ ಮತ್ತೆ ಪೂಜೆ ಮಾಡ್ಕೋಬೇಕು. ಒಂದು ವೇಳೆ ಅಮಾವಾಸ್ಯೆ ದಿನ ಕಟ್ಟೋರಾದರೆ ನೆಕ್ಸ್ಟ್ ಅಮಾವಾಸ್ಯೆಗೆ ನೀವು ನಾನು ಹೇಳಿದ ರೀತಿಲೇ ಮಾಡಬೇಕಾಗತ್ತೆ. ನಾವಿದರಲ್ಲಿ ಲಕ್ಷ್ಮಿನ ಆಕರ್ಷಣೆ ಮಾಡುವಂತಹ ಕೆಲವೊಂದು ವಸ್ತುಗಳನ್ನ ಹಾಕಿರೋದ್ರಿಂದ ಈ ಪೂಜೆ ಮಾಡ್ತಾ ಬಂದರೆ ನಿಮ್ಮ ತೊಂದರೆಗಳು ಸಹ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಯಾವುದೇ ಪೂಜೆ ಮಾಡಬೇಕಿದ್ರೂ ನಂಬಿಕೆ ಇಟ್ಟು ಪೂಜೆ ಮಾಡಬೇಕು ಅಷ್ಟೇ. ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ನಾವು ಮಾಡುವಂತಹ ಪೂಜೆ ಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Thank you.